ಇದೇ ರೀತಿ ಮಗು ಚೆನ್ನಾಗಿ ಬೆಳೀಲಿ.
Thank you madam.
ಹೀಗೆ ಮುದ್ದಾದ ಹೆಲ್ದಿ ಆಗಿರೋ baby.
Okay madam, thank you madam.
ನಿಮ್ಮ ಹೆಸರು, ಏನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಮ್ಯಾಮ್.
ನನ್ನ ಹೆಸರು ಅಂತ, ನಾನು ಹೌಸ್ ವೈಫ್.
ಸರ್?
ಹೆಸರು ಚಿಕ್ಕದೊಂದು ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ.
ಓಕೆ. ಓಕೆ, ವಯಸ್ಸು ಮ್ಯಾಮ್ ನಿಮ್ದು?
ನಂದು ಇವಾಗ 33.
ನಿಮ್ಮ ವಯಸ್ಸು ಸರ್?
37.
ಸೊ GarbhaGudi ಬಗ್ಗೆ ಹೇಗೆ ಗೊತ್ತಾಯ್ತು ನಿಮ್ಗೆ?
ಅಂದರೆ ನಾನು ಇಲ್ಲಿ ಓಡಾಡ್ತಾ ನೋಡ್ತಾ ಇದ್ದೆ. ನನ್ನ ಮದುವೆ ಆಗಿ ಒಂದು 6-7 ಇಯರ್ಸ್ ಆಯಿತು. ತುಂಬ ವರ್ಷದಿಂದ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೆ. ಅಂದರೆ ನಾನು ಮಲ್ಲೇಶ್ವರಂ ಹಂಗೆ ಹೋಗ್ತಾ ಇದ್ದೆ ಮೇಡಮ್. ಇಲ್ಲಿ ಓಡಾಡ್ಬೇಕಾದ್ರೆ ನೋಡ್ತಾ ಇದ್ದೆ, ಬಟ್ ಬರ್ಲಿಕ್ಕೆ ಸ್ವಲ್ಪ ಏನೋ ಒಂಥರ IVF centre ಅಂದರೆ ಏನೋ ಒಂಥರ ಭಯ, ಆ ಥರ ಎಲ್ಲ ಇರ್ತಿತ್ತು.
ಓಕೆ.
ನನಗೆ ಆ ಥರ ಅಂದರೆ ನಾನು ತೋರಿಸಿರೋ ಡಾಕ್ಟರ್ಸ್ ಎಲ್ಲ ನನಗೆ ಏನೋ ಒಂಥರ ಪ್ರಾಬ್ಲಮ್ ಏನೂ ಇಲ್ಲ. ನಾನು ನಾರ್ಮಲ್ ಆಗಿ ನಾನು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೆ.
ಓಕೆ.
ಅಂದರೆ ಸೆಕೆಂಡ್ ಎಗ್ಗೆ ಹೋಗ್ತಾ ಇದ್ದೆ, ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾ ಇದ್ರು. ಆಮೇಲೆ 11th day 13 day scan ಮಾಡ್ತಿದ್ರು. ಅಂದರೆ ನಾರ್ಮಲ್ ಆಗಿ ಟ್ರೀಟ್ಮೆಂಟ್ ಏನು ತಗೋತಿದ್ನೋ ಅದು ನಾರ್ಮಲ್ ಆಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ರು ಅಷ್ಟೇ.
ಟ್ರೀಟ್ ಮಾಡ್ತಾ ಇದ್ರು.
ಅಂದರೆ ಈ ಥರ ಹೈಯರ್ ಟ್ರೀಟ್ಮೆಂಟ್ ಬಗ್ಗೆ ಯಾರೂ ನನಗೆ ಹೇಳಿರಲಿಲ್ಲ.
ಇಶ್ಯೂ ಏನು ಅಂತ? ಓಕೆ.
ನಾನು ಇಲ್ಲಿಗೆ ಬಂದಿದ್ದು ಸೆಕೆಂಡ್ ಒಪಿನಿಯನ್ ಕೇಳಲಿಕ್ಕಂತ ಬಂದಿದ್ದು ಮೇಡಮ್ ಹತ್ರ.
ಓಕೆ.
ಅಲ್ಲಿ ನಾನು ತೋರಿಸ್ತಿರೋ ಹಾಸ್ಪಿಟ್ಲಲ್ಲಿ ನನಗೊಂದು ಲ್ಯಾಪ್ರೋಸ್ಕೋಪಿ ಟೈಪ್ ಹೇಳಿದ್ರು. ಫಸ್ಟ್ ಟೈಮ್ ಮಾಡಿಸ್ಕೊಂಡಿದ್ದೆ ಅದನ್ನ ನಾನು. ಮತ್ತೆ ಒಂದು 3 ಮಂತ್ಸ್ ಆದ್ಮೇಲೆ ಮತ್ತೆ ಅದು ಪಾಲಿಪ್ ಮತ್ತೆ ಬೆಳ್ಕೊಂಡಿತ್ತು. ಇಲ್ಲಿಗೆ ಮತ್ತೆ ಅಲ್ಲೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟೆ ನಾನು ಇಲ್ಲಿಗೆ ಬಂದಿದ್ದೆ. ಸೆಕೆಂಡ್ ಒಪಿನಿಯನ್ ನನ್ನ ಅಕ್ಕ ಹೇಳಿದ್ರು, ಸೆಕೆಂಡ್ ಒಪಿನಿಯನ್ ತಗೋ, ಯಾಕೆ ಸೆಕೆಂಡ್ ಟೈಮ್ ಅದು ಮಾಡಿಸ್ಕೊಂಡಿದ್ರು, ಇನ್ನೊಂದ್ಸಲ ಹತ್ರದಲ್ಲಿ ಯಾವ್ದಾದ್ರು ಹಾಸ್ಪಿಟ್ಲ್ ಇದ್ರೆ ಹೋಗು ಅಂತ. ನನಗೆ ತಲೆಗೆ ಬಂದಿದ್ದೆ GarbhaGudi hospital. ಯಾಕಂದ್ರೆ ಇಲ್ಲಿ ಹೋಗ್ತಾ ಬರ್ತಾ ನೋಡ್ತಾ ಇದ್ದೆ.
ಹೌದು.
ಆಮೇಲೆ ಯೂಟ್ಯೂಬಲ್ಲಿ ತುಂಬ ನೋಡ್ತಾ ಇದ್ದೆ ಮೇಡಮ್ ನಾನು. ಯೂಟ್ಯೂಬು, ಫೇಸ್ಬುಕ್ಕಲ್ಲೆಲ್ಲ ಈ ಹಾಸ್ಪಿಟ್ಲ್ ಮತ್ತೆ ಹೀಗೆ ನಮ್ಮ ಥರನೇ ಪೇಷಂಟ್ಗಳು ಸಕ್ಸಸ್ ಆಗೋ ಸ್ಟೋರೀಸ್ನು ನೋಡ್ತಾ ಇದ್ದೆ.
ಕಪಲ್ ಸಕ್ಸಸ್ ಆಗಿರೋ ಕಪಲ್ಸ್ ಫೀಡ್ಬ್ಯಾಕ್ಸ್.
ಹಾಗೆ ಮೈಂಡಿಗೆ GarbhaGudi hospital ಅಂತಲೇ ಬಂತು. ಬಟ್ ಇಲ್ಲಿ ಬಂದ ತಕ್ಷಣ ಸ್ಟಾರ್ಟಿಂಗ್ಗೆ ಒಂಥರ ಖುಷಿ ಆಗೋಯ್ತು.
ಓಕೆ.
ಅಂದರೆ ಹೆದರಿಕೆ ಏನೂ ಆಗಿಲ್ಲ.
ಓಕೆ.
ನಾನು ಬೇರೆ ಎಲ್ಲ ಹೋಗ್ತಾ ಹೋಗ್ತಾ ಇದ್ನಲ್ಲ ಹಾಸ್ಪಿಟಲ್ಗೆ, ಒಬ್ಳೊಬ್ಳೆ ಹೋಗ್ತಿರ್ಲಿಲ್ಲ, ಒಬ್ರನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೆ. ಬಟ್ ಇಲ್ಲಿಗೆ ನಾನು ಬಂದಿದ್ದು ಒಬ್ಳೇನೆ. ಬಟ್ ನನಗೇನು ಹೆದರಿಕೆ ಆ ಥರ ಎಲ್ಲ ಏನೂ ಆಗಿಲ್ಲ. ಫಸ್ಟ್ ನಾನು ಅಪರ್ಣ ಮೇಡಮ್ನ ಮೀಟ್ ಆದೆ.
ಓಕೆ.
ಸ್ವಲ್ಪ ಅವಾಗ ನನಗೆ ಭಯ ಇತ್ತು. ಅವರು ಎಲ್ಲ ಹೇಳಿದರು, ಹೀಗೀಗೆ ಇದೆ ಅಂತ. ಸ್ಕ್ಯಾನ್ ಎಲ್ಲ ಮಾಡಿದರು. ಸ್ಕ್ಯಾನ್ ಎಲ್ಲ ಮಾಡಿದ್ಮೇಲೆ ಈ ಥರ ಪ್ರಾಬ್ಲಮ್ ಇದೆ ಹಾಗೆಲ್ಲ ಹೇಳಿದರು.
ಓಕೆ.
ಆಮೇಲೆ ಇಲ್ಲೇ ಕಂಟಿನ್ಯೂ ಮಾಡಿದೆ ಮೇಡಮ್.
ಓಕೆ. ಸೊ GarbhaGudi ಬಗ್ಗೆ ನೀವು ನೇಮ್ ಬೋರ್ಡ್ ನೋಡ್ಕೊಂಡು ಬಂದ್ರಿ ಒಳಗಡೆ.
ಹಾಂ ಹಾಂ
ಫಸ್ಟ್ ಬಂದಾಗ ನಿಮ್ಗೆ ತುಂಬಾನೇ ಖುಷಿ ಆಯ್ತು ಅಂತ ಹೇಳಿದ್ರಿ. ಸೊ ಅದಾದ್ಮೇಲೆ
ಅದೇ ಫಸ್ಟಿಗೆ ಬಂದಾಗಲೇ ರಿಸೆಪ್ಷನಲ್ಲಿ ಸುಮಾರು ಜನ ಇದ್ರು. ಅವ್ರು ಮಾತಾಡ್ಸೋದು ಮತ್ತೆ ಎಲ್ಲ ಅದೆಲ್ಲ ತುಂಬ ಇಷ್ಟ ಆಯಿತು ನನಗೆ.
ಓಕೆ.
ಆಮೇಲೆ ಮ್ಯಾನೇಜರ್ ಒಬ್ರಿದ್ರು ಮೇಡಮ್, ಅವರು ಕೂಡ ಎಲ್ಲ ಫೈಲ್ ನೋಡ್ಬಿಟ್ಟು ಎಲ್ಲ ನನಗೆ ಮಾತಾಡ್ಸಿದ್ರು ನೀಟಾಗಿ.
ಹೌದು, ಶ್ವೇತಾ ಮ್ಯಾಮ್.
ಅಂದರೆ ನಂಗೆ ಮೇನ್ ಅಂದರೆ ಬೇರೆ ಹಾಸ್ಪಿಟ್ಲಲ್ಲಿ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇತ್ತು ಮೇಡಮ್. ಅಂದರೆ ನಂದು ಆ್ಯಕ್ಚುಲಿ ಕನ್ನಡ ನಾನು ಮಾತಾಡೋದು.
ಓಕೆ. ಹ್ಮ್
ಅವರು ಅಷ್ಟು ನಮಗೆ ಕನ್ನಡದಲ್ಲಿ, ಈಗ ಈ ಮೇಡಮ್ ನಮಗೆ ಎಲ್ಲದೂ ಕನ್ನಡದಲ್ಲೇ ನೀಟಾಗಿ ಹೇಳ್ತಾರೆ. ಸ್ಕ್ಯಾನಿಂಗ್ ಮಾಡಬೇಕಾದ್ರೆ ಅಲ್ಲಿ ಕೂಡ ಅಷ್ಟೇ ಫುಲ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಮತ್ತು ಸಿಸ್ಟರ್ಸ್ ಕೂಡ ಅಷ್ಟೇ.
ಹ್ಮ್
ಇವರು ಅಷ್ಟು ಬರ್ತಿರ್ಲಿಲ್ಲ, ಅಂದರೆ ಬರ್ತಾ ಇದ್ರು ಅಪರೂಪಕ್ಕೆ, ಹೀಗೆ ನೆಸೆಸಿಟಿ ಇದ್ದಾಗ ಬರ್ತಾ ಇದ್ರು.
ಹ್ಮ್ ಓಕೆ.
ಹ್ಞೂ,
ಸೊ ಹಾಗಾಗಿ ಟ್ರೀಟ್ಮೆಂಟ್ ಶುರು ಮಾಡ್ಕೊಂಡ್ರಿ.
ಹೌದು ಮೇಡಮ್.
ಸೊ 6 ವರ್ಷ ಆಯ್ತು ಮದುವೆ ಆಗಿ ಅಂತ ಹೇಳಿದ್ರಲ್ವಾ?
ಹ್ಞೂ,
ಸೊ ಹೊರಗಡೆ ಟ್ರೀಟ್ಮೆಂಟ್ ತಗೊಂಡಿದ್ರ? ಏನ್ ಟ್ರೀಟ್ಮೆಂಟ್ ಅಂತ ಏನೋ ಸ್ಪೆಸಿಫೈ ಮಾಡ್ಬೋದಾ? ಲೈಕ್ iui, IVF ಏನ್ ಸಜೆಸ್ಟ್ ಮಾಡಿದ್ರು ಅಂತೀರಾ?
ಅಂದರೆ normal ಇಲ್ಲ ಇಲ್ಲ, IVF ಆ ಥರ ಹೈಯರ್ ಟ್ರೀಟ್ಮೆಂಟ್ ನನಗೆ ಯಾರೂ ಸಜೆಷನ್ ಮಾಡಿರಲಿಲ್ಲ.
ಹ್ಮ್
ನಾನಂದರೆ ಊರಲ್ಲಿ ತುಂಬ ಆಯುರ್ವೇದಿಕ್ ಮೆಡಿಸಿನ್, ಹೋಮಿಯೋಪತಿ ಈ ಥರ ಎಲ್ಲ ಮಾಡಿದ್ವಿ ಮೇಡಮ್ ಊರಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಬೆಂಗಳೂರಲ್ಲಿ ಹಿಂಗೆ ಫ್ರೆಂಡ್ಸ್ ಹೇಳ್ತಾರಲ್ಲ, ಹಾಸ್ಪಿಟ್ಲಿಗೆ ಹೋಗಿ, ಈ ಹಾಸ್ಪಿಟ್ಲಿಗೆ ಹೋಗಿ ಅಂತ, ಹಾಗೆ ಹೋಗ್ತಾ ಇದ್ವಿ.
ಹಾ.
ಆ doctor same egg release time ನೋಡ್ತಾ ಇದ್ರು, ಟ್ಯಾಬ್ಲೆಟ್ಸ್ ಕೊಡ್ತಾ ಇದ್ರು, ಇಂಜೆಕ್ಷನ್ ಕೊಡ್ತಾ ಇದ್ರು. ಆ ಥರ ನಾನು 3 ಇಯರ್ಸ್ ಆ ಥರನೇ ಮೆಡಿಸಿನ್ ಮಾಡಿರೋದು.
ಹ್ಮ್ ಮೆಡಿಸಿನ್ಸ್ ಎಲ್ಲ ತಗೊಂಡು
ಬಟ್ ಇಲ್ಲಿ ಬಂದಮೇಲೆ ಅಪರ್ಣ ಮೇಡಮ್ ನಮಗೆ ಈ ಥರ ಟ್ರೀಟ್ಮೆಂಟ್ ಬಗ್ಗೆ ಅಂದರೆ ನಮಗೂ ಹೇಳಿದರು, ಪ್ರಾಬ್ಲಮ್ ಏನು ಅಂತ ನೋಡಿಬಿಟ್ಟು ಆಮೇಲೂ ಹೇಳಿದರು, ನಾರ್ಮಲಾಗಿ ಟ್ರೈ ಮಾಡೋಣ ಹೇಳಿದರು.
ಪ್ರಾಬ್ಲಮ್ ಏನು ಅಂತ ರೂಲ್ ಔಟ್ ಮಾಡಿ
ಮತ್ತು ಒನ್ ಟೈಮ್ IUI ಮಾಡಿಸ್ಕೊಂಡೆ, ಅದು ಆಗಲಿದಾಗ ನೆಕ್ಸ್ಟ್ ಹೈಯರ್ ಟ್ರೀಟ್ಮೆಂಟ್ IVFಗೆ.
IVF treatment.
ಹ್ಞೂ,
ಸೊ ಎಷ್ಟು ವರ್ಷದಿಂದ ಅಥವಾ ಗರ್ಭಗುಡಿಲಿ ಎಷ್ಟು ದಿವಸದಿಂದ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಾ?
ಸುಮಾರು ಒಂದು 7-8 ತಿಂಗಳಿಂದ ಮೇಡಮ್.
7-8 ತಿಂಗಳು. ಸೊ 7-8 ತಿಂಗಳಿಂದ ನಮ್ಮ ಜೊತೆ ಇದ್ದೀರಾ.
ಹ್ಞೂ
ಸೊ ನಿಮ್ಗೆ ಏನ್ ಇಷ್ಟ ಆಯ್ತು ಗರ್ಭಗುಡಿ ಅಥವಾ ಏನ್ ಇಷ್ಟ ಆಗಿಲ್ಲ ಅನ್ನೋದು ಹೇಳ್ಬೋದು.
ಹ್ಞೂ, ಇಷ್ಟ ಆಗಿಲ್ಲ ಅಂತ ಏನೂ ಇಲ್ಲ ಮೇಡಮ್, ಎಲ್ಲದೂ ಇಷ್ಟ ಆಯಿತು. ಫಸ್ಟ್ ಆಫ್ ಆಲ್ ನಮಗೆ ಮೇಡಮೇ ತುಂಬ ಇಷ್ಟ ಆಗಿದ್ದು.
ಡಾಕ್ಟರ್
ಹ್ಞೂ, ಅಪರ್ಣ ಮೇಡಮ್ ನಮಗೆ ಪ್ರತಿಯೊಂದು ಕೂಡ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರಲ್ವ, ಹಿಂಗೆ ಹಿಂಗಿದೆ ಅಮ್ಮ, ಹಿಂಗೆ ಹಿಂಗೆ ಫಾಲೋ ಅಪ್ ಮಾಡಬೇಕು, ಆಮೇಲೆ ಹೀಗೆ ಇರಬೇಕು.
ಹ್ಮ್
ಅವ್ರು ಹೇಳಿದ್ನೆಲ್ಲ ನಾನು ಫಾಲೋ ಅಪ್ ಮಾಡ್ತಾ ಇದ್ದೆ.
ಫಾಲೋ ಮಾಡ್ತಾ ಇದ್ದೀವಿ.
ಅವ್ರು ವಾಕಿಂಗ್ ಇರ್ಬೋದು, ಊಟದೆಲ್ಲ ಇರ್ಬೋದು, ನೀವು ಹಿಂಗೆ ಇರ್ಬೇಕಂತ ಇವ್ರು ಹೇಳ್ತಿದ್ರು, ಹಾಗೆಲ್ಲ ಫಾಲೋ ಅಪ್ ಮಾಡ್ತಿದ್ದೆ.
ಹ್ಮ್ ಮ್ಯಾಮ್ ಕೊಟ್ಟಿದ್ದ ಸಲಹೆಗಳಲ್ಲಿ ನಿಮ್ಗೆ ಏನಾನ ಕಷ್ಟ ಅನ್ಸ್ತಾ ಆರ್ ಫೀಸಿಬಲ್ ಆಗಿ ಮಾಡ್ಬೋದು ಮಾಡುವಂಥದ್ದು ಹೇಳಿದ್ರ?
ಇಲ್ಲ, ಕಷ್ಟ ಏನೂ ಅನಿಸಿಲ್ಲ. ಇಲ್ಲ ಇಲ್ಲ, ಆ ಥರ ಎಲ್ಲ ಏನೂ ಅನಿಸಿಲ್ಲ ಮೇಡಮ್. ಎಲ್ಲ ನಾರ್ಮಲ್ ಆಗಿ ಈಸಿ ಆಗಿರುವಂಥದ್ದು ಎಲ್ಲ ಹೇಳ್ತಾ ಇದ್ರು.
ಓಕೆ.
ಆಮೇಲೆ ನಂಗೆ ತುಂಬ ಅಳು ಬರೋದು ಜಾಸ್ತಿ, ಬಟ್ ಇವ್ರು ಎಷ್ಟೋ ಟೈಮ್ ನಂಗೆ ಸಮಾಧಾನ ಮಾಡಿದ್ದಾರೆ, ಅಳುಬೇಡಿ ಹಾಗೆಲ್ಲ ಹೇಳಿದ್ದಾರೆ. ಇವ್ರು ಸ್ವಲ್ಪ ನನಗಿಂತನೂ ಸ್ವಲ್ಪ ಇದು, ಇವ್ರನ್ನೂ ಸ್ವಲ್ಪ ಒಂದು ಲಾಸ್ಟ್ ಮೂಮೆಂಟಲ್ಲಿ ಮೇಡಮಿಗೆ ಗೊತ್ತು, ಒಂದು 2 ಅವರ್ಸ್ ನಮಗೆ ಇದೇ ಇರಲಿಲ್ಲ, ಹಂಗಾಗೋಗ್ಬಿಟ್ಟಿದ್ವಿ.
ಸೆನ್ಸಿಟಿವ್ ಜಾಸ್ತಿ.
ಬಟ್ ಮೇಡಮ್ ಹೇಳಿದ್ರು ನಂಬಿಕೆ ಇಡಿ, ನಂಬಿಕೆ ಇಡಿ. ಹ್ಞೂ
ನಂಬಿಕೆ ಮಾತ್ರ ನಮಗೆ ತೋಳ್ಕೊಡುವಂಥ ವಿಷಯ.
ಹ್ಞೂ ಹ್ಞೂ ಹೌದು.
Always trust someone.
ಹ್ಞೂ
ಸರಿ. ಸೊ 7 ತಿಂಗಳು ಟ್ರೀಟ್ಮೆಂಟ್, ಅದಕ್ಕೆ ಮುಂಚೆ 6 ವರ್ಷ ಸ್ಟ್ರಗ್ಲಿಂಗ್ ಮೆಡಿಸಿನ್ಸ್ ಟ್ರೀಟ್ಮೆಂಟ್ ಅಂತ.
ಹ್ಞೂ ಹಾಂ
ಸೊ ಟ್ರೀಟ್ಮೆಂಟ್ ತಗೊಂಡ್ರಿ, ರಿಸಲ್ಟ್ ಬಂತು. ಇವತ್ತು ನಿಮ್ ರಿಸಲ್ಟ್ ರಿವೀಲ್ ಮಾಡ್ತಾ ಇದ್ದಾರೆ ಡಾಕ್ಟರ್, ನಿಮಗೆ ಪಾಸಿಟಿವ್ ಅಂತ ಹೇಳಿದ್ರು.
ಹ್ಞೂ
ಆ ಕ್ಷಣ ಹೇಗಿತ್ತು ಮ್ಯಾಮ್? ಯಾಕಂದ್ರೆ 7 ವರ್ಷದಿಂದ you have been struggling medications, treatment, ಎಷ್ಟೋ ವಿಷಯಗಳು ಓಡಾಡಿರ್ತೀರಾ, ಮನ್ಸು ತುಂಬಾನೇ ಬೇಜಾರಾಗಿರುತ್ತೆ.
ಹ್ಞೂ
ನೀವು ಇಷ್ಟು ಕಷ್ಟಪಟ್ಟಿದ್ದು ಒಂದಿನ ನಿಮಗೆ ಕೈಗೆ ಬಂತು. ಸೊ ಆವಾಗ ಹೇಗಿತ್ತು ನಿಮಗೆ?
ಮೇಡಮ್, ಅವತ್ತು ನನಗೆ ಬ್ಲಡ್ ಟೆಸ್ಟಿಗೆ ಮೇಡಮ್ ಬರ್ಕೊಟ್ಟಿದ್ರು ಬನ್ನಿ ಅಂತ. ಅವತ್ತು ಬಂದಿದ್ದೆ. ಬಂದು ನಂಗೆ ಧೈರ್ಯ ಸ್ವಲ್ಪ ಕಮ್ಮಿನೇ ಇತ್ತು, ಯಾಕಂದರೆ ಮೇಡಮಿಗೆ ಗೊತ್ತು ಒಂದೇ ಒಂದು ಎಂಬ್ರಿಯೋ ನಾನು ಇದ್ದಿದ್ದು, ಅದನ್ನು ಟ್ರಾನ್ಸ್ಫರ್ ಮಾಡಿದ್ರು. ಬಟ್ ನನಗೇನು ಇದು ಅನಿಸ್ತು ಅಂದರೆ ಅಯ್ಯೋ ಏನಪ್ಪ ಹಂಗೆ ಅನಿಸ್ತಾ ಇತ್ತು. ಬಟ್ ಮೇಡಮ್ ಕರೆದ್ಬಿಟ್ಟು ಹೇಳ್ದಾಗ ತುಂಬ ಖುಷಿ ಆಯ್ತು. ನಾನು ನಮ್ಮ ಅಮ್ಮನ ಜೊತೆಗೆ ಬಂದಿದ್ದೆ, ತಕ್ಷಣ ಇವ್ರಿಗೆ ಫೋನ್ ಮಾಡಿ ಹೇಳಿದೆ. ಆ ಖುಷಿನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಮೇಡಮ್. ಇವ್ರು ನನಗೊಂಥರ ಏನು ಗೊತ್ತಿಲ್ಲ, ದೇವರು ಟೈಪಲ್ಲಿ ಸಿಕ್ಕಿದ್ದಾರೆ ಅಂತ ಹೇಳ್ಬೋದು ನನಗೆ. ಅಷ್ಟು ಖುಷಿ ಆಯಿತು.
ಪೇಷಂಟ್ಸ್ ಎಲ್ಲ ಹೇಳೋ ಮಾತು ಇದು, ಇದು ನಿಜ.
ಅಂದ್ರೆ ಇವ್ರನ್ನೇ ನಾವು ದೇವರು ಅಂತ ಅಂದ್ರೆ ಇವ್ರನ್ನ ನಾವು ಮರೆಯಂಗಿಲ್ಲ ಮೇಡಮ್ ಲೈಫ್ ಟೈಮ್. ಅಷ್ಟು ಖುಷಿ ಆಗಿದೆ ಈ ಹಾಸ್ಪಿಟ್ಲಿಂದ.
ಹ್ಯಾಪಿ ಅಂತ ಮೂಮೆಂಟ್ಸ್ ಇದು. ಎಲ್ಲ ಮೂಮೆಂಟ್ಸ್ನ ಚೆರಿಶ್ ಮಾಡಿ. ಸರ್, ನೀವು ಹೇಳಿ, ನಿಮ್ಗೆ ಹೇಗೆ ಅನಿಸ್ತು ಗರ್ಭಗುಡಿ ಅಥವಾ ಗರ್ಭಗುಡಿ ಟ್ರೀಟ್ಮೆಂಟ್? ಮ್ಯಾಮ್ ಜೊತೆ ಬಂದಿರ್ತೀರಾ, ನಿಮ್ಗೆ ಏನಾರ ಸಲಹೆಗಳಿದೆಯಾ ನಮಗೆ ಹೇಳಲಿಕ್ಕೆ?
ಎಲ್ಲ ಕಡೆ ಸುತ್ತಿ ಲಾಸ್ಟ್ಗೆ ನಮಗೆ ಗರ್ಭಗುಡಿಯಲ್ಲೇ ಒಂದು ನೆಲೆ ಕಂಡುಕೊಂಡ್ವಿ ನಾವು.
ಹ್ಮ್ ಸೊ ಇಷ್ಟ ಆಯ್ತಾ ಸರ್ವಿಸು, ರಿಸಲ್ಟು?
ಹಿಂಗೆ ಆಯ್ತು, ತುಂಬ ಇಷ್ಟ ಆಯ್ತು, ಚೆನ್ನಾಗಿ, ತುಂಬ ಖುಷಿ ಆಯಿತು.
ಓಕೆ, ಸೊ ಓಕೆ, ಇನ್ನೊಂದು ಎಲ್ಲನ ಕಷ್ಟ ಅನ್ಸಿರ್ಬೇಕಲ್ಲ ನಿಮಗೆ, ಇದು ಈ ಫೆಸಿಲಿಟಿ ಇದ್ರೆ ಚೆನ್ನಾಗಿರ್ತಿತ್ತು, ಇನ್ನೂ ಕಂಫರ್ಟಬಲ್ ಆಗಿರ್ತಿದ್ವಿ ಅಂತ, ನಾವಿನ್ನು ನಮ್ಮ ಸರ್ವಿಸ್ ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು ಅಂತ ಅನ್ಸಿದ್ರೆ ನಿಮ್ಮ ಸಲಹೆಗಳೇನಾದ್ರು ಹೇಳ್ಬೋದು?
ಮೇಡಮ್, ಕಷ್ಟ ಅಂತ ಎಲ್ಲೂ ನನಗೇನು ಅನ್ಸಿಲ್ಲ.
ಏನು ವಿಷಯದಲ್ಲಿ?
ಬಟ್ ಇವಾಗ 3 ಮಂತ್ಸ್ ಆದ್ಮೇಲೆ ನೆಕ್ಸ್ಟ್ ಬೇರೆ ಹಾಸ್ಪಿಟ್ಲಿಗೆ ಹೋಗಿ ಅಂತಿದಾರಲ್ಲ, ಅದೇ ನಮಗೆ ತುಂಬಾ ಕಷ್ಟ ಆಗ್ತಾ ಇರೋದು. ಇಷ್ಟು ದಿನ ಇವ್ರ ಜೊತೆಗೆ ಅಡ್ಜಸ್ಟ್ ಆಗಿದ್ವಿ ನಾವು, ಇನ್ ಮುಂದೆ ಹೇಗೋ ಏನೋ ಆ ಥರ ಒಂದ್ ಸ್ವಲ್ಪ ಇದು.
ಡೆಫಿನೆಟ್ಲಿ ನೀವು ಮುಂದೆ ಹೋಗೋ ಕಡೆನೂ ಡಾಕ್ಟರ್ ಎಲ್ಲ ಟ್ರೀಟ್ಮೆಂಟ್ ಅನ್ನು ಹೇಳಿರ್ತಾರೆ.
ಆದ್ರೆ 9 ಮಂತ್ಸ್ ತನಕ ಇಲ್ಲೇ ನೋಡಿ ನಮ್ ಕೈಗೆ ಮಗು ಕೊಟ್ರೆ ಇನ್ನೂ ಖುಷಿ ಆಗುತ್ತೆ ನೆಕ್ಸ್ಟ್ ಇಂದ.
ಖಂಡಿತ ಖಂಡಿತ. ತುಂಬಾ ಪೇಷಂಟ್ಸ್ ಕೇಳ್ತಾರೆ ಇಲ್ಲೇ ಮೆಟರ್ನಿಟಿವರೆಗೂ ನೋಡಿ ನಮಗೆ.
ಅದೇ ಅದೇ ನಮಗೆ ಈ ಹಾಸ್ಪಿಟಲ್ ಬಿಟ್ಟು ಬೇರೆ ಕಡೆ ಹೋಗ್ಲಿಕ್ಕೆ ಅಷ್ಟು ಇಷ್ಟ ಆಗ್ತಿಲ್ಲ. ಏನ್ ಮಾಡೋದು, ಕೊಟ್ಟಿದ್ದಾರೆ, ಹೋಗ್ಲೇಬೇಕು.
<laughs> ಹಾಗಂತಲ್ಲ, ಸೊ ಇಲ್ಲಿನ ಟ್ರೀಟ್ಮೆಂಟ್ ಇಲ್ಲಿ ಮುಗೀತು, ಇನ್ ಮುಂದೆ ಮುಂದೆ ಏನ್ ಟ್ರೀಟ್ಮೆಂಟ್ ಇದೆ ಅದು ಡಿಫರ್ ಆಗುತ್ತೆ ಇದಕ್ಕಿಂತ.
ಹಾ,
ಸೊ ಆದ್ರಿಂದ ನಿಮ್ಗೆ ರೆಫರ್ ಔಟ್ ಕೊಡ್ತಾ ಇರೋದು.
ಈ ಮುಂದಿನ ಟ್ರೀಟ್ಮೆಂಟ್ ಕೂಡ ಇಲ್ಲೇ ಇದ್ರು ತುಂಬಾ ನೆಕ್ಸ್ಟ್ ಬರೋ ಪೇಷಂಟ್ಗಳಿಗೆ ಅನುಕೂಲ ಆಗುತ್ತೆ ಗರ್ಭಗುಡಿಯಲ್ಲಿ.
ಖಂಡಿತ ಖಂಡಿತ ಸರ್. ಖಂಡಿತ ನಿಮ್ಮ ಸಲಹೆನ ಖಂಡಿತ ಮ್ಯಾನೇಜ್ಮೆಂಟಿಗೆ ತಲುಪಿಸ್ತೀವಿ. ಸೊ ಅವ್ರ ಮ್ಯಾನೇಜ್ಮೆಂಟ್ ಡಿಸಿಷನ್ ಏನಿದ್ರು ಸೊ ಅವ್ರು ಮಾಡ್ಬೋದು ಅನ್ಸುತ್ತೆ ಅನ್ಕೋತೀವಿ.
ಅದೇ.
ಸೊ IVF treatment ಬಗ್ಗೆ ಹೊರಗಡೆ ಭಯ ಅಥವಾ ಸಂಕೋಚ ಎಲ್ಲ ಇದೆ. ಸೊ IVF treatment ಮಾಡ್ಕೋಬೇಕು ಅಂತ ಅಥವಾ ಗರ್ಭಗುಡಿಗೆ ಬರಬೇಕು ಅಂತ ಅನ್ಕೊಂಡಿರೋ ಕಪಲ್ಸ್ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಇಲ್ಲಿ ಬರೋರಿಗೆ IVF treatment ಅಂತಾನೆ ಅಲ್ಲ, ನಾರ್ಮಲ್ ಈಗ ಅವರು ಈಗ ಮೇಡಮ್ ಆಗ್ಲಿ ಅವ್ರು ಏನು ಅವ್ರ ಪ್ರಾಬ್ಲಮ್ಸ್ನ ನೋಡ್ತಾರೆ ಫಸ್ಟ್. ಈಗ ನಮಗೂ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರು ಫಸ್ಟ್ ನಾವು ನಾರ್ಮಲ್ ಆಗಿ ಟ್ರೈ ಮಾಡೋಣ ಅಂತ. ನಾರ್ಮಲ್ ಆಗಿ ಆಗದಿದ್ದಾಗ ನೆಕ್ಸ್ಟ್ ನಮಗೆ iui ಹೇಳಿದ್ರು. IUI ನಮಗೆ ಸ್ವಲ್ಪ ಹಾರ್ಮೋನ್ ಎಲ್ಲ ಇವೆಲ್ಲ ಹಿಂಗೆಲ್ಲ ಇದ್ದಾಗ ನಾವು ನೆಕ್ಸ್ಟ್ ಹೈಯರ್ ಟ್ರೀಟ್ಮೆಂಟ್ ಹೋದ್ವಿ. ಬಟ್ ಇಲ್ಲಿಗೆ ಬರೋರಿಗೆ IVF suggestion ಮಾಡಲ್ಲ ಮೇಡಮ್. ಅವರಿಗೆ ಆ ಪೇಷಂಟಿಗೆ ಯಾವ ಸೂಕ್ತನೋ ಅದನ್ನ ಮೇಡಮ್ ಹೇಳ್ತಾರೆ.
ಖಂಡಿತ.
ಯಾರು ಇದು ಮುಜುಗರ ಅಂದ್ರೆ ಕೆಲವರಿಗೆ IVF ಅಂದ್ರೆ ನಮ್ಮ ಊರಲ್ಲೆಲ್ಲ ಸ್ವಲ್ಪ ಇದು ಉಂಟು, ಅಂದ್ರೆ ಬೇರೆ ತರ ಎಲ್ಲ ಉಂಟು, ಅವ್ರಿಗಿನ್ನೂ ತಿಳುವಳಿಕೆ ಇಲ್ಲ ಊರಿನಲ್ಲಿ.
ಹೌದು.
ಬಟ್ ಇಲ್ಲಿ ಸಿಟಿಯಲ್ಲಿ ನಮಗೆಲ್ಲ ಈಗ ಗೊತ್ತಾಗಿದೆ ಏನು ಅಂತ. ಬಟ್ ನಮಗೂ ಸ್ಟಾರ್ಟಿಂಗ್ ಹಿಂಗೆ ಇತ್ತು. ಮದುವೆ ಆಗಿ 2-3ನೇ ವರ್ಷಕ್ಕೆ ನನ್ನ ಫ್ರೆಂಡ್ಸ್ ಹಿಂಗೆಲ್ಲ ಮಾಡಿಸ್ಕೊಂಡಾಗ ನಮಗೂ ಏನೋ ಒಂಥರ IVF ಅಂದ್ರೆ ಏನೋ ಬೇರೆ ಆ ಥರ ಎಲ್ಲ. ಬಟ್ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ಮೇಲೆ
It's common as ಬೇರೆ ಟ್ರೀಟ್ಮೆಂಟ್ಸ್ ತರನೇ ಎಲ್ಲಾರು ಮಾಡಿಸ್ಕೋಬೋದಲ್ವಾ? ಸೊ ಸಣ್ಣ ಪುಟ್ಟ ಕರೆಕ್ಷನ್ಸ್ ಅಲ್ಲಿ ಕೂಡ ಪ್ರೆಗ್ನೆನ್ಸಿ ಆಗೋ ಚಾನ್ಸ್ ಇದೆ ಅನ್ನೋದು ನೀವು ತೋರಿಸ್ತಾ ಇದ್ದೀರಿ.
ಮಾಡಿಸ್ಕೋಬೋದು. ಹೌದು ಮೇಡಮ್. ಯಾರ್ಯಾರಿಗೆ ಮಕ್ಕಳಾಗಿಲ್ವಾ ಮೇಡಮ್, ಇಲ್ಲಿಗೆ ಬಂದ್ರೆ ಅವ್ರ ಸಕ್ಸಸ್ ಗ್ಯಾರಂಟಿ ನಮ್ಮ ಅಪರ್ಣ ಮೇಡಮ್ ಕೊಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್ ನಾನು.
ಫೈನ್ ಸರ್, ನೀವು ಗರ್ಭಗುಡಿ ರೆಕಮೆಂಡ್ ಮಾಡ್ತೀರಾ? ಬರ್ಬೋದು ಅಂತ ಹೇಳ್ತೀರಾ, ಬೇಡ ಅಂತೀರಾ ಪೇಷಂಟ್ಸ್ಗೆ?
ಖಂಡಿತ ಖಂಡಿತ ಬರ್ಬೋದು.
ಖಂಡಿತ ಬರ್ಬೋದು, ನಾನು ಕೇಕ್ ಬರ್ಬೋದಲ್ವಾ?
ಅವರು ಬರೇ ಡಾಕ್ಟರ್ ಅಲ್ಲ, ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ.
ಖಂಡಿತ.
ಪೇಷಂಟ್ ತರ ಪೇಷಂಟು ಡಾಕ್ಟರ್ ಅನ್ನೋದು ಇದಿಲ್ಲ, ಎಲ್ಲ ಈಕ್ವಲ್ ಆಗಿ ಸೋಷಿಯಲ್ ಆಗಿ ಮಾತಾಡ್ತಾರೆ, ಒಳ್ಳೆ ಸಲಹೆ ಕೊಡ್ತಾರೆ.
ಡಿಫ್ರೆನ್ಸ್. ಓಕೆ, ಸೂಪರ್.
ಅದು ಖುಷಿ ಆಯ್ತು.
ಮತ್ತೆ ಎಷ್ಟೇ ಕನ್ಫ್ಯೂಸ್ ಇದ್ರು ಅದನ್ನ ನೀಟಾಗಿ ಹೇಳ್ತಾರೆ ಮೇಡಮ್.
ಕ್ಲಿಯರ್ ಮಾಡ್ತಾರೆ.
ಅಂದ್ರೆ ಅದಕ್ಕೆ ಇಲ್ಲಿಗೆ ಬರ್ಬೇಕು ಖುಷಿ ಆಗುತ್ತೆ, ಏನು ಹೆದರಿಕೆ ಭಯ ಏನೋ ಆಗಲ್ಲ, ಏನು ಅನ್ಸಲ್ಲ ಮೇಡಮ್ ಇಲ್ಲಿ ಬರ್ಬೇಕು ಅಂದ್ರೆ. ಮತ್ತೆ ಇಲ್ಲಿ ಎಲ್ಲ ಸ್ಟಾಫ್ ಅಷ್ಟೇ ತುಂಬಾ ಚೆನ್ನಾಗಿ ನಮ್ಮ ಮಾತಾಡ್ತಾರೆ. ಮತ್ತೆ ಡಾಕ್ಟರ್ ನಮಗೆಲ್ಲ ಎಕ್ಸ್ಪ್ಲೇನ್ ಮಾಡಿರ್ತಾರೆ ಇಲ್ಲಿ ಒಳಗಡೆ, ಮತ್ತೆ ಹೊರಗಡೆ ಸಿಸ್ಟರ್ಸ್ ಎಲ್ಲರೂ ಕೂಡ ಯಾರು ಇರ್ತಾರೆ, ನಮ್ಮ ಏನು ಲಿಲಿ ಸಿಸ್ಟರ್ ಇರ್ಬೋದು, ಸುಮಾರು ಜನ ಪರಿಚಯ ಇದ್ದಾರೆ ಈಗ, ರಜಿನಿ, ಮನೋರಂಜಿನಿ ಅವರೆಲ್ಲ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ನನಗೆ.
ಸಂಜೆ. ಓಕೆ, ಸೊ ಅದರಿಂದ ನಿಮಗೆ ಮೆಡಿಸಿನ್ಸ್ ಫಾಲೋ ಅಪ್ ಮಾಡೋದಕ್ಕೆಲ್ಲ ಈಸಿ ಆಗ್ತಿದೆ ಅಲ್ವಾ?
ಈಸಿ ಆಗುತ್ತೆ. ಮತ್ತೆ ಏನಾದ್ರು ಕನ್ಫ್ಯೂಸ್ ಇದ್ರೆ ಫೋನ್ ಮಾಡಿದ ತಕ್ಷಣ ಅದಕ್ಕೊಂದು ರೆಸ್ಪಾನ್ಸ್ ಮಾಡ್ತಾರೆ, ಅದು ತುಂಬಾ ಖುಷಿ ಆಗುತ್ತೆ ಮೇಡಮ್ ನನಗೆ.
ಕ್ಲಿಯರ್.
ಅದೇ ಟ್ರಾನ್ಸ್ಫರ್ ಟೈಮಲ್ಲಿ ಸ್ವಲ್ಪ ಇದಿತ್ತು, ಪ್ರಾಬ್ಲಮ್ ಇತ್ತು. ನಾನು ಬೆಳಿಗ್ಗೆ 7:30 ಕಾಲ್ ಮಾಡಿದೆ, ಇಮಿಡಿಯೇಟ್ ಆಗಿ ಎಲ್ಲ ನಂಗೆ ಎಲ್ಲ ರೆಸ್ಪಾನ್ಸ್, ಅದು ತುಂಬಾ ಖುಷಿ ಆಯ್ತು ನನಗೆ. ಯಾವ ಹಾಸ್ಪಿಟ್ಲಲ್ಲೂ ಇಷ್ಟು ಫೆಸಿಲಿಟಿ ಇರ್ಲಿಕ್ಕಿಲ್ಲ ಅಂತ ನಮ್ಮ ಸಿಸ್ಟರ್ಸ್ ಕೂಡ ಹೇಳ್ತಾ ಇದ್ರು.
ಹೌದು, fine. So happy moment. Ma'am, few words about this couple, ma'am.
ನನಗಿನ್ನ first day ನೆನಪಿದೆ ನೀವು ಬಂದಿದ್ದು.
ಹಾ madam.
She came full of ಹೆದರಿಕೆ, ಹೀಗೆ ಹೇಳಿದ್ದಾರೆ ಹೆಂಗ್ ಫಾಲೋ ಮಾಡ್ಬೇಕು ಅಂತ. ಬಟ್ it was good ಅಂತಂದ್ರೆ ಅವ್ರು ಹೇಳಿದ ತಕ್ಷಣ ಅರ್ಥ ಮಾಡ್ಕೊಂಡ್ರು. ಆಲ್ರೆಡಿ she knew ಹೇಗ್ ಹೋಗ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿತ್ತು. ಬಟ್ ಅದಕ್ಕೆ ಒಂದ್ ಚಾನಲ್ ತೋರ್ಸ್ಕೊಡ್ಬೇಕಿತ್ತು ಅಷ್ಟೇ ನಾವು. ಮೇನ್ ಅವ್ರ ಆ ಗಾಬರಿ ಅಂದ್ರೆ ಹೆದರ್ಕೊಂಡಿದ್ದನ್ನ ನಾವು ಕಡಿಮೆ ಮಾಡ್ಬೇಕಾಗಿತ್ತು. ಅವ್ರಿಗೆ ಇಲ್ಲ ಆಗತ್ತೆ ಅನ್ನೋ ಹೋಪ್ ಬೇಕಿತ್ತು ನಿಮ್ಗೆ. ಆ ಹೋಪ್ ಅನ್ನೋದು ಅವ್ರಿಗೆ maybe that was one missing point ಅಂತ ಹೇಳ್ಬೋದು.
ಹೌದು ಮೇಡಮ್.
ಸೊ ಅವ್ರಿಗೆ ಇಲ್ಲ ಆಗತ್ತೆ, ಆ ಫೈಬ್ರಾಯ್ಡ್ ಏನ್ ಹೇಳಿದ್ರು ಅದು ಮಗು ಕೂರೋ ಜಾಗದಲ್ಲೇ ಇದ್ದಿದ್ದು. ಸೊ ಹಾಗಾಗಿ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು then we step by step ಹೋಗೋಕ್ ಶುರು ಮಾಡಿದ್ವಿ.
Okay.
ಬಟ್ ಸಮ್ವೇರ್ ಎಲ್ಲೋ ಡಿಫಿಕಲ್ಟಿ ಆಗ್ತಿತ್ತು. IVF ಮಾಡಿದಾಗ್ಲೂ ಅಷ್ಟೇ ನನ್ಗೆ ಎಂಬ್ರಿಯೋಸ್ ಇದು I still remember.
ಆ ಮೂಮೆಂಟ್ ಮಾತ್ರ ನೆನ್ಸ್ಕೊಳಂಗಿಲ್ಲ ಮೇಡಮ್ ನಾನು.
So ನನ್ಗೆ ಇದ್ದಿದ್ದು ಒಂದೇ ತುಂಬಾ ಚೆನ್ನಾಗಿದ್ದಿದ್ದು ಭ್ರೂಣ. I think everything fell in place ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ದು Science ಆಗಿರ್ಬೋದು, ಟೆಕ್ನಾಲಜಿ, ಟ್ರೀಟ್ಮೆಂಟ್
Time.
ಮತ್ ಸ್ವಲ್ಪ ಫಾರಿನ್ ಕಂಟ್ರಿದೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು ಮೇಡಮ್, ಅವಾಗ ಇನ್ನೂ ಸ್ವಲ್ಪ ನಮಗೆ ಧೈರ್ಯ ಜಾಸ್ತಿ ಬಂತು.
ಜೊತೆಗೆ. ಹೌದು, ತುಂಬಾ ಸತಿ ನಾವು ಒಂದೇ ಭ್ರೂಣ ಹಾಕ್ಲಿಕ್ಕೆ ಅಂತಾನೆ ನೋಡ್ತೀವಿ. ತುಂಬಾ ಜನಕ್ಕೆ ಅನ್ಕೊಳ್ತಾರೆ ನಾವ್ ಎರಡು ಭ್ರೂಣ ಹಾಕಿದ್ರೆ ಮಾತ್ರ ಕೂರೋದು ಅಂತ. ಹಾಗೇನೂ ಇಲ್ಲ, ತುಂಬಾ ಸತಿ ನಾವು ಒಂದೇ ಎಂಬ್ರಿಯೋ ಹಾಕೇನೆ single pregnancy is always safe.
ಒಂದು quality.
ಓಕೆನಾ? ಅದನ್ನೇ ಅವ್ರಿಗೆ ಹೋಪ್ ಕೊಟ್ಟ ಮೇಲೆ ಅವತ್ತಿನ ದಿನ ಎಂಬ್ರಿಯೋ ಟ್ರಾನ್ಸ್ಫರ್ ದಿನ ಆದಷ್ಟು ಕಾಮ್ ಆಗಿರ್ಬೇಕು ನಾವು. ಬಟ್ ಇಬ್ರು ಪಾಪ ಜಾಸ್ತಿ ಹೆದರ್ಕೊಂಡಿದ್ರು ಅವತ್ತು. So somehow we pass through. ಆಮೇಲೆ ಅವ್ರ ಅಕ್ಕನ ಜೊತೆ ಬಂದಾಗ she told me one word, ಅಷ್ಟೇ ನನ್ಗೆ ಇನ್ನ ನೆನಪಿದೆ. ಅಂದ್ರೆ ಅವ್ರು ಹೇಳ್ತಾರೆ ಯಾವಾಗ್ಲೂ ಹಾಸ್ಪಿಟಲ್ ಹೋಗ್ತಿಲ್ಲ, ನಾನು ನನ್ನ ಫ್ರೆಂಡ್ ನ ನೋಡಕ್ ಹೋಗ್ತಾ ಇದ್ದೀನಿ.
ನಂಗೆ ಅಷ್ಟು ಖುಷಿ ಆಗುತ್ತೆ ಮೇಡಮ್.
ಇಂಥ ಮಾತುಗಳು ಅದು ಟ್ರೀಟ್ ಮಾಡ್ತಿರೋ ಪೇಷಂಟ್ಸ್ ಕಡೆಯಿಂದ ಬರುತ್ತೆ. It's really it's your dedication towards patient, towards profile
No, even their trust and ನೀವು ತೋರಿಸೋ ಪ್ರೀತಿ ಕೂಡ ನಾವಿನ್ನ ಹೆಚ್ಚಾಗಿ ಕೆಲಸ ಮಾಡ್ಬೇಕು ಅಂತ ನಮ್ಗೆ ಸ್ಫೂರ್ತಿ ಅದು.
ಪ್ರೋತ್ಸಾಹಿಸುತ್ತೆ.
ಅಲ್ಲ ಮೇಡಮ್, ನೀವು ನಮ್ಮ ಹತ್ರ ಮಾತಾಡೋ ರೀತಿ ತುಂಬಾ ಚೆನ್ನಾಗಿದೆ ಮೇಡಮ್.
Thank you, congrats. ಮಗು ಜೊತೆಗೆ ಬರ್ಬೇಕಿದ್ರು.
ಸರಿ ಮೇಡಮ್, ಆಯ್ತು.
ಸೊ GarbhaGudi ಕಡೆಯಿಂದ ಆಲ್ the best ಅಂತ ವಿಶ್ ಮಾಡ್ತಾ ನಿಮಗೆ ಸೆಂಡ್ ಆಫ್ ಕೊಡ್ತಾ ಇದೀವಿ. ಮಗು ಸಮೇತ ಬನ್ನಿ.
ಸರಿ madam, okay madam, thank you madam, thank you.
Okay, all the best, have a successful pregnancy. ತುಂಬಾ thanks sir.
ಹ್ಞೂ.